ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ವೆಂಕಟೇಶ್ ನಾಯಕ್ ಸರ್, ಈಗ ಅಮೆರಿಕ ಈ ಒಂದು ಯುದ್ಧದಲ್ಲಿ ಪಾಲ್ಗೊಳ್ಳುವಂತಹ ಸಾಧ್ಯತೆಗಳು ಏನೋ ಒಂದು ಐವತ್ತು ಯುದ್ಧ ವಿಮಾನಗಳನ್ನು ಅಮೆರಿಕ ತನ್ನ ಬೇರೆ ಬೇರೆ ನೆಲೆಗಳಿಂದ ಅಲ್ಲಿಂದ ಅದು ಉಡಾಯಿಸ್ಬಿಟ್ಟಿದೆ. ಆಲ್ರೆಡಿ ಅವರು ಟೇಕ್ ಆಫ್ ಆಗಿದೆ. ಅದು ರೀಫ್ಯೂಯಲಿಂಗ್ ವಿಮಾನವನ್ನು ಸೇರಿಸಿ ಐವತ್ತು ಯುದ್ಧ ವಿಮಾನಗಳಲ್ಲಿ ಹೋಗಿದೆ ಅಂತೇಳಿ ಎಷ್ಟರ ಮಟ್ಟಿಗೆ ಚಾನ್ಸಸ್ ಇದೆ ಸರ್? ನಮಗೆ ಟ್ರಂಪ್ನ ನೋಡಿದಾಗ ಟ್ರಂಪ್ ಒಬ್ಬ ಯುದ್ಧೋನ್ಮಾದಿ ಥರನೋ ಆತ ಯುದ್ಧವನ್ನು ಇಷ್ಟಪಡ್ತಕ್ಕಂಥ ಮನುಷ್ಯನೋ ಅಂತ ಅನಿಸಲ್ಲ. ಕಾರಣ, ಟ್ರಂಪ್ನ ಈ ಅವಧಿ ಬಿಟ್ಟುಬಿಡಿ, ಹಿಂದೆ ಟ್ರಂಪ್ ಅಧ್ಯಕ್ಷನಾಗಿದ್ದಾಗ ಯಾವುದೇ ವಾರ್ ನಾಲ್ಕು ವರ್ಷಗಳ ಆಗಕ್ಕೆ ಬಿಡಲಿಲ್ಲ ಆ ಮನುಷ್ಯ. ಒಬ್ಬ ವ್ಯಾಪಾರಿ, ಒಬ್ಬ ಬಿಸ್ನೆಸ್ ಮನ್ ಥರನೇ ಆತ ಯೋಚನೆ ಮಾಡೋದು. ಶಸ್ತ್ರಾಸ್ತ್ರ ಮಾರಾಟ ಆಗಬೇಕು ನಿಜ, ಓಕೆ, ಆದರೆ ಶಸ್ತ್ರಾಸ್ತ್ರ ಮಾರಾಟಕ್ಕಿಂತ ನೂರು ಪಟ್ಟು ಲಾಭವನ್ನು ಟ್ಯಾಕ್ಸಿಂದಾನೋ ಯುದ್ಧದ ಭಯ ತೋರಿಸಿನೋ ವಸೂಲಿ ಮಾಡುವಂಥ ಚಾಣಾಕ್ಷ ಟ್ರಂಪ್ ಇದ್ದಾನೆ. ಈ ಕಾರಣದಿಂದ ನಿಜವಾಗ್ಲೂ ಇಸ್ರೇಲ್ ಮಾತು ಕಟ್ಟಿಕೊಂಡು ಟ್ರಂಪ್ ಯುದ್ಧಕ್ಕೆ ಇಳಿತಾನ? ಭಾಗ ಒಂದು. ಭಾಗ ಎರಡು, ಈಗ ಇಸ್ರೇಲ್ ಈ ಟ್ರಂಪ್ ಇದ್ದಾನೆ ಟ್ರಂಪ್ ಇದ್ದಾನೆ ಅಂತೇಳಿ ಈಗ ಕಾಲು ಕೆರ್ಕೊಂಡು ಇರಾನ್ ಮೇಲೆ ಜಗಳಕ್ಕೆ ಹೋದಂಗೆ ಆಗುತ್ತೆ ಇದು. ಅಲ್ಲಿ ಅಣ್ವಸ್ತ್ರ ಇದೆ, ಇರಲಿ, ಅಣ್ವಸ್ತ್ರ ಇದೆ, ನಾನು ಅಲ್ಗಳಿತಾ ಇಲ್ಲ. ತನ್ನ ಸುತ್ತಮುತ್ತ ಯಾರ ಬಳಿ ಅಣ್ವಸ್ತ್ರ ಇರಬಾರ್ದು ಅಂತ ಒಂದು ವಿಚಾರಕ್ಕೆ ಹೋದಾಗ ತನ್ನ ಸ್ವಂತ ಬಲವನ್ನು ನಂಬಿಕೊಳ್ಬೇಕಾ, ಅಥವಾ ಯುಕ್ರೇನ್ ನ್ಯಾಟೋ ನಂಬಿಕೊಂಡು ಅಥವಾ ಜೋ ಬೈಡನ್ ನಂಬಿಕೊಂಡು ಯುದ್ಧ ಶುರು ಮಾಡಿಕೊಂಡು ಆಮೇಲೆ ಪಡಬಾರದು ಪಾಡು ಪಡೋ ಪಡೋ ರೀತಿಲಿ ಆಗಬಾರ್ದಲ್ಲ. ಏನೀಗ ಅಮೆರಿಕ ಕಥೆ ಏನು? ಯು ಎಸ್ನ ಬೇಸ್ಗಳು, ಆರ್ಮಿ ಬೇಸ್ಗಳ ಅದ್ರ ಕಥೆ ಏನೀಗ?
ಈಗ ಟ್ರಂಪ್ ಎರಡನೇ ಟರ್ಮ್ ಎಲೆಕ್ಷನ್ ಗೆಲ್ಬೇಕಾದ್ರೆ ಮೇನ್ ಪ್ಲಾಟ್ಫಾರ್ಮ್ದಲ್ಲಿ ಮಾತಾಡಿದ ಏನಪ್ಪ ಅಂದ್ರೆ, he spoke against war and he pointed out ತನ್ನ ಹಿಂದಿನ ರಾಷ್ಟ್ರಪತಿಗಳು ಜೋ ಬೈಡನ್ ಇರ್ಬೋದು, ಬರಾಕ್ ಒಬಾಮ ಇರ್ಬೋದು, ಅವ್ರನ್ನ ಕ್ರಿಟಿಸೈಸ್ ಮಾಡ್ಕೊಂಡು they have fought war there, they have removed Gaddafi there, that thing, this thing, if I was there ನಾನು ಮಾಡ್ತಾ ಇದ್ದಿಲ್ಲ ಅಂತ.
Okay
ಸೊ ಅಂಟಿ ವಾರ್ ಕ್ಯಾಂಪೇನ್ದಿಂದ ಬಂದು ಈಗ ಬಹು ಏನಪ್ಪ ಅಂದ್ರೆ ಬಾ ಜಾಸ್ತಿ ಏನಪ್ಪ ಅಂದ್ರೆ ಎಂಬರಾಸಿಂಗ್ ಸಿಚುವೇಶನ್ದಲ್ಲಿ ಇದ್ದಾರೆ.
ಓಕೆ
ಈಗ ತೇವರು ಕೆನಡಾದಲ್ಲಿ ಜಿ ಸೆವೆನ್ ಮೀಟಿಗೆ ಬಂದಾಗ he went in between.
Okay
ಯಾಕಂದ್ರೆ ಎಮರ್ಜೆನ್ಸಿ ವಾರ್ ಲೈಕ್ ಸಿಚುವೇಶನ್ ಅದು, had to go back. ಅವತ್ತಿಂದ ಸ್ಟೇಟ್ಮೆಂಟಿಗೂ ನೆಕ್ಸ್ಟ್ ಡೇ ಒಬ್ಬ ಪ್ರೆಸ್ ರಿಪೋರ್ಟರ್ ಕೇಳಿದಾಗ, "Are you going to enter in the war?" ಅಂತ ಕೇಳಿದಾಗ, may be, may not be.
may not be, ನಾನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಹಾಂ, ಬಟ್ ಆಮೇಲೆ ಏನಪ್ಪ ಅಂದ್ರೆ ವೈಸ್ ಪ್ರೆಸಿಡೆಂಟನ್ನು ಇರಾನ್ ಕಳಿಸಿದ್ದಾನೆ, "Go and have a this thing."
ಹ್ಞೂ Okay.
ನನಗೆ ಇವ- ಇ- ಇವತ್ತಿನ position, what will happen tomorrow morning, what will happen, ಯಾಕಂದ್ರೆ ಟ್ರಂಪ್ ಅನ್ಪ್ರೆಡಿಕ್ಟಬಲ್ ಇದು. The way language what he uses is just like a bouncer.
okay Okay
So ಈ ಸ್ಥಿತಿ ಏನಂತಂದ್ರೆ Iran Israel wants to drag America.
Okay
ಈಗ ನೇತನ್ಯಾಹು ಫೈಟ್ ಮಾಡೋದು ದೇಶ ಸಲುವಾಗಿ ಫೈಟ್ ಮಾಡ್ತಾ ಇಲ್ಲ, ತನ್ನ ಓನ್ ಸರ್ವೈವ್ ಸಲುವಾಗಿ ಫೈಟ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ Okay
Netanyahu is fighting his battle to survive, not for the country.
ಹ್ಞೂ Okay
ಕಂಟ್ರಿಗೆ secondary, ತನ್ನ ಪ್ರೈಮರಿ ಏನಪ್ಪ ಅಂದ್ರೆ ತನ್ನ ಪೊಸಿಷನ್, ತನ್ನ ಇದು ಇರಬೇಕು ಅಂತ. So a time will come. ಏನಂತಂದ್ರೆ ಈಗ ಜಿವಿಶ್ ಲಾಬಿ ಅಮೆರಿಕದಲ್ಲಿ ತುಂಬ ಸ್ಟ್ರಾಂಗ್ ಇದೆ, ಬಿಸ್ನೆಸ್ ಅದು ಇದು ಎಲ್ಲ ಏನಪ್ಪ, they might also influence. Ultimately ಯುದ್ಧಕ್ಕೆ ಹೋಗೋದಕ್ಕೆ ಒಂದು ಏನಂತಂದ್ರೆ Senate has to decide.
Okay.
ಅಷ್ಟು ನನಗೆ ಏನಂತಂದ್ರೆ ಧುಮ್ಕೋದು, ಯಾಕಂದ್ರೆ he also seize ಒಂದು ವೇಳೆ ಅವ್ರು ಎಂಟ್ರಾದ್ರೆ ಈಗ ಆಲ್ರೆಡಿ ಚೈನಾ ಸ್ವಲ್ಪ ಹಿಂಟ್ ಕೊಟ್ಟಿದ್ದಾರೆ, ठीक है, Russia may be involved with Ukraine, but
ಹ್ಞೂ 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 ಅಲ್ಲ, ಚೈನಾದ ಪೆಟ್ರೋಲ್ ಬಂಕ್ ಇರೋದೇ ಇರಾನಲ್ಲಿ.
ಇಲ್ಲ, they have entered now.
ಹಾಂ
ಚೈನಾ ಗಾಡಿಗಳಿಗೆ ಪೆಟ್ರೋಲ್ ಬಂಕ್ ಮಾಡಿರೋದೇ ಅವ್ರು ಇರಾನಲ್ಲಿ ಮಾಡ್ಕೊಂಡಿದ್ದಾರೆ ಅವರು.
ಅಲ್ಲ, and all
ಹಾಂ
ಇರಾನ್ ಹಾಳಾದ್ರೆ ಚೈನಾ ಸುಮ್ಮನಿರ್ತಾನ ಅಂತ.
see all the refineries are tuned for the crude oil of
Correct.
so
Iran.
ಹ್ಞೂ
ಅವರು ಎಷ್ಟು ಡ್ರ್ಯಾಗ್ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ರು I don't think so he will.
ಹ್ಞೂ
ಈಗ ಏನಪ್ಪ ಅಂದ್ರೆ best situation to stop the war ಏನಂತಂದ್ರೆ ರಿಮೂವ್ ನೇತನ್ಯಾಹು.
ಹ್ಞೂ ಓಕೆ ಹ್ಞೂ ಹ್ಞೂ ಹ್ಞೂ
ನನ್ನ ನಂದು ಕ ಸ್ಟ್ರೇಟ್ ಕೇಳಿದ್ರೆ ಈ ರಿಮೂವ್ ನೇತನ್ಯಾಹು there be permanent, ಎಲ್ಲ ಸರಿ ಹೋಗ್ಬಿಡ್ತದೆ.
ಎಲ್ಲ ಸರ್ ಹೋಗ್ಬಿಡುತ್ತೆ ಅಂತ ಹೇಳಿ. ಈಗ ಇಲ್ಲಿ ಸುಭಾಷ್ ಸರ್ ಸುಭಾಷ್ ಸರ್ ಏನಾಗುತ್ತೆ ಇಲ್ಲಿ ಈ ಟ್ರಂಪ್ ವಿಚಾರದಲ್ಲಿ ಏನು ಮಾಡ್ತಾನೆ ಮನುಷ್ಯ, ಏನು ಮಾಡಲ್ಲ, ಯಾರ್ಯಾರು ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥ ಒಂದು ಸ್ಥಿತಿಲಿ ಎಲ್ಲರೂ ಇಡೀ ಜಗತ್ತೇ ಇದೆ ಸರ್. ಬರೀ ನಾನು ನೀವು ಇನ್ನೊಬ್ಬರು ಅನ್ನೋದಲ್ಲ. ಈ ಮನುಷ್ಯ ಬಂದು ಟ್ಯಾರಿಫ್ ವಾರ್ ಅಂತ ಒಂದು ಶುರು ಮಾಡಿಕೊಂಡು ಇನ್ನೂರ ಮೂವತ್ತಾರು ಪರ್ಸೆಂಟು, ಇನ್ನೂರ ಐವತ್ತಾರು ಪರ್ಸೆಂಟು, ಅದಕ್ಕೆ ಒಂದು ಲಂಗಿಲ್ಲ, ಲಗಾಮಿಲ್ಲ, ಒಂದು ಕ್ಯಾಲ್ಕುಲೇಷನ್ಸ್ ಇಲ್ಲ. ಆಮೇಲೆ ಕಡಿಮೆ ಮಾಡ್ತೀನಿ, ನಿಮಗೆ ಸಿಕ್ಸ್ಟಿ ಡೇಸ್ ನಾನು ಪರ್ಮಿಷನ್ ಕೊಡ್ತಾ ಇದ್ದೀನಿ, ಸಿಕ್ಸ್ಟಿ ಫಸ್ಟ್ ಡೇಸ್ ನಾನು ಬಿಡಲ್ಲ, ಈ ಥರದ್ದೆಲ್ಲ ಮಾತಿದೆಯಲ್ಲ ಸರ್. ಇದರ ನಡುವೆ ಟ್ರಂಪ್ ನಿಜಕ್ಕೂ ವಾರ್ಗೆ ಜಿಗಿಯುವಂಥ ಮನುಷ್ಯನ? ಒಂದು ವಾರ್ ಅನ್ನೋದು ನಿಮಗೆ ಆರ್ಥಿಕ ಸ್ಥಿತಿಗತಿಗಳನ್ನು ಬರೀ ಎರಡು ದೇಶಗಳಿಗಲ್ಲ, ಅನೇಕ ದೇಶಗಳು ಅಲ್ಲೋಲ ಕಲ್ಲೋಲ ಮಾಡಿ ಹಾಕುತ್ತೆ ಸರ್. ಟ್ರಂಪ್ ವ್ಯೂ ಪಾಯಿಂಟಿಂದ ಇದು ಹೇಗೆ ಕಾಣಿಸ್ತದೆ ನಿಮಗೆ?
ಅಲ್ಲ, ಸ್ವತಃ ಟ್ರಂಪ್ಗೂ ಕೂಡ ಟ್ರಂಪ್ ತಾನೇನ್ ಮಾಡ್ತಾನೆ ಅಂತ ಅವ್ರಿಗೂ ಕೂಡ ಗೊತ್ತಿರಲ್ಲ.
ಓಕೆ.
ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡ್ರೆ ತಮಗ್ ತಾವೇ ಬೈಕೊಳ್ಳುವಂತ ವ್ಯಕ್ತಿ ಟ್ರಂಪ್.
ಹ್ಞೂ ಹ್ಞೂ
ಯಾವಾಗ ಏನ್ ಮಾತಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಈ ವಾರ್ ವಿಚಾರದಲ್ಲಿ ಹೇಳೋದಾದ್ರೆ I don't think so.
ಹ್ಞೂ
ಯಾಕಂದ್ರೆ ಈ ಅಮೆರಿಕದಲ್ಲಿ ಇರುವಂತ ಒಂದು ರಾಜಕಾರಣವನ್ನ ನೋಡಿದಾಗ ಅವರು ವಾರ್ಗೆ ಬರ್ತಾರೆ, ನೇರವಾಗಿ ವಾರ್ನೊಳಗಡೆ ಬರ್ತಾರೆ ಅಂತ ಅನ್ನಿಸ್ತಾ ಇಲ್ಲ ಮೇಲ್ನೋಟಕ್ಕೆ.
ಹ್ಞೂ
ಬಟ್ ಈ ಬಹಳ ಟ್ರಿಕ್ಕಿ ಸಿಚುವೇಶನ್ ಕೂಡ ಇದಾರೆ. ಯಾಕಂತಂದ್ರೆ ಬರದೇ ಇದ್ರೂ ಕೂಡ ಒಂದು ಕಷ್ಟ ಇದೆ.
ಹ್ಞೂ
ಅಕಸ್ಮಾತ್ ಏನಾದ್ರೂ ಮಿಡ್ಲ್ ಈಸ್ಟ್ ಅಲ್ಲಿ ಇಸ್ರೇಲ್ ಏನಾದ್ರೂ ಸೋತ್ರೆ, ಇಸ್ರೇಲ್ಗೆ ಹಿನ್ನಡೆ ಆದ್ರೆ ಅದು ಇಸ್ರೇಲ್ಗೆ ಹಿನ್ನಡೆ ಅಲ್ಲ, ಅದು ಅಮೆರಿಕಕ್ಕೆ ಹಿನ್ನಡೆ.
ಹ್ಞೂ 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 ಓಕೆ.
ಇಸ್ರೇಲ್ ಅನ್ನೋ ಒಂದು ದೇಶ ಅದು ತನ್ನದೇ ಆದಂತ ಶಕ್ತಿ, ಸಾಮರ್ಥ್ಯ, ಅಲ್ಲಿ ದೇಶ, ಅಲ್ಲಿ ಜನರ ಒಂದು ಇಂಟೆಲಿಜೆನ್ಸ್, ಇವೆಲ್ಲ ಕಾರಣ ಅವರೆಲ್ಲ ಒಂದು ಬೆಳೆದು ನಿಂತಿದ್ದಾರೆ. ಆದ್ರೆ ಎಲ್ಲದಕ್ಕಿಂತನೂ ಇಂಪಾರ್ಟೆಂಟು ಅವರನ್ನ ಬೆಳೆಸಿ ನಿಲ್ಸಿದ್ದು ಅಮೆರಿಕ.
ಓಕೆ.
ಅಮೆರಿಕಕ್ಕೆ ಇಸ್ರೇಲ್ ಮಿಡ್ಲ್ ಈಸ್ಟ್ ನೊಳಗಡೆ ಒಂದು ಬಹಳ ಪವರ್ಫುಲ್ ರಾಷ್ಟ್ರ ಆಗಿ ಯಾವಾಗ್ಲೂ ಇರೋದು ಬೇಕಾಗಿದೆ.
ಹ್ಞೂ ಓಕೆ.
ಯಾಕಂತಂದ್ರೆ ಉಳಿದ ಎಲ್ಲ ಮಿಡ್ಲ್ ಈಸ್ಟ್ ನ ಇಸ್ಲಾಮಿಕ್ ಕಂಟ್ರೀಸ್ ಏನಿದಾವೆ, ಈ ಆಯಿಲ್ ಪ್ರೊಡ್ಯೂಸಿಂಗ್ ಕಂಟ್ರಿ ಏನಿದಾವೆ, ಅವುಗಳನ್ನೆಲ್ಲವನ್ನು ಕೂಡ ಕಂಟ್ರೋಲ್ ಒಳಗೆ ಇಟ್ಕೊಂಡು ಆ ಜಿಯೋ ಪಾಲಿಟಿಕ್ಸ್ ಅನ್ನ ನಿಯಂತ್ರಣ ಮಾಡ್ಲಿಕ್ಕೆ ಇಸ್ರೇಲ್ ಅಲ್ಲಿ ಸ್ಟ್ರಾಂಗ್ ಇರೋದಾಗಿ ಸ್ಟ್ರಾಂಗ್ ಇರೋದು ಅವ್ರಿಗೆ ಬಹಳ ಅಗತ್ಯ ಇದೆ.
ಹ್ಞೂ
ಈ ಕಾರಣಕ್ಕೋಸ್ಕರ ಅವರು ಇಸ್ರೇಲ್ ಅನ್ನ ಆ ರೀತಿ ಕೈ ಬಿಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಬಹಳ ಟ್ರಿಕ್ಕಿ ಸಿಚುವೇಶನ್ ಒಳಗಡೆ ಟ್ರಂಪ್ ಇದ್ದಾರೆ. ಈಗ ಎಷ್ಟು ನೇರವಾಗಿ ಯುದ್ಧವನ್ನ ಇಸ್ರೇಲ್ ಅನುಭವಿಸ್ತಾ ಇರ್ಬೋದು, ಇರಾನ್ ದಾಳಿಯನ್ನ ಇಸ್ರೇಲ್ ಅನುಭವಿಸ್ತಾ ಇರ್ಬೋದು.
ಹ್ಞೂ
ಆದ್ರೆ ಬೆಂಜಮಿನ್ ನೆತನ್ಯಾಹು ಅಥವಾ ಅವ್ರಕ್ಕಿಂತ ಹೆಚ್ಚು ಟೆನ್ಷನ್ ಒಳಗಡೆ, ಟ್ರಿಕ್ಕಿ ಸಿಚುವೇಶನ್ ಒಳಗಡೆ ಇರೋದು ಡೊನಾಲ್ಡ್ ಟ್ರಂಪ್.
ಓಕೆ.
ಈಗ ಈ ಈ ಹಂತದೊಳಗಡೆ ಅವರು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ನೋಡ್ಬೇಕು. ಯಾಕಂತಂದ್ರೆ ಅವ್ರು ಏನ್ ತೀರ್ಮಾನ ತಗೋ ತಗೊಳ್ತಾರೆ ಅಂತ ತಿಳ್ಕೊಂಡು ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ.
Fine fine fine. ನಾನು ಗಿರೀಶ್ ಸರ್, ಈಗ ಇಲ್ಲೇನಾಗುತ್ತೆ, ಇಸ್ರೇಲ್ ಯಾವತ್ತಾದರೂ ಇನ್ವೇಡ್ ಮಾಡೋಕ್ಕಾಗುತ್ತಾ ಇರಾನನ್ನು ಅಂತ ಒಂದು ಪಾಯಿಂಟ್ ಇದೆ. ಇದು ಭೂಮಿ ಕಬಳಿಸೋಕೆ ಇವ್ರು ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಬಾರ್ಡ್ರ್ ಇಲ್ಲ, ಬಾರ್ಡ್ರೇ ಇಲ್ಲ, ಇವ್ರಿಗೂ ಅವ್ರಿಗೂ ಬಾರ್ಡ್ರೇ ಇಲ್ಲ. ಸರಿ, ಈಗ ಬಾಂಬ್ಗಳು ಹಾಕ್ತಿದ್ದೀವಿ, ಮಿಸೈಲ್ ಉಡಾಯಿಸ್ತಾ ಇದ್ದೀವಿ, ಇವುಗಳಿಂದ ಇರಾನನ್ನು ಪರಮಾಣು ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಹಿಂದೆ ಹೆಜ್ಜೆ ಇಡೋ ಥರ ಮಾಡೋಕ್ಕಾಗುತ್ತಾ? ಬೇಷರತ್ತಾಗಿ ಇರಾನ್ ಶರಣಾಗ್ಬಿಡ್ಬೇಕು, ಸುಮ್ಮನೆ ಇದ್ಬಿಡ್ಬೇಕು ಅಂತೇಳಿ ಟ್ರಂಪ್ನ ಒಂದು ವಾರ್ನಿಂಗು. ಆ ಬೇಷರತ್ತಿಗೆ ನಿನ್ನೆ ಉಳಿಸಲ್ಲ, ನಿನಗೆ ನಾನು ಸಾವು ತೋರಿಸ್ಬಿಡ್ತೀನಿ ಅಂತ ಇರಾನ್ ನಿಂತಿದೆ.
ಅಲ್ಲ,
ಈಗ ಈ ವಾರ್ ಶುರುವಾಗೋವರೆಗೂ ಎಲ್ಲರೂ ಇಸ್ರೇಲ್ನೇ ದೊಡ್ಡ ಬಾಹುಬಲಿ ಅಂತ ಅನ್ಕೊಂಡ್ಬಿಟ್ಟಿದ್ರು ಸರ್. ಇಸ್ರೇಲ್ ಸಿಕ್ಕಾಪಟ್ಟೆ ಬಾಹುಬಲಿ, ಇದು ಇರಾನ್ ಏನೂ ಇಲ್ಲ ಅಂತೇಳಿ. ಬಟ್ ಇರಾನ್ ಒಂಥರ ಸ್ಟ್ರಾಟಜಿಕ್ ಆಗಿ ಇದರಲ್ಲಿ ಮೂವ್ ಮಾಡ್ತಾ ಇದೆಯಾ ಇದರಲ್ಲಿ?
ಸಿ, ಅವ್ರಿಗೆ ಯಾವುದೇ ಟೆಕ್ನಾಲಜಿ ಸಪೋರ್ಟ್ ಇಲ್ಲದೇನೆ, with the available brain and technology, of course China might have given something, ಪಾಕಿಸ್ತಾನದಿಂದನೂ ಬಂದಿರ್ಬೋದು, ಥರ್ಡ್ ಕಂಟ್ರಿ ಅಲ್ಲಿಂದನೂ ಬಂದಿರ್ಬೋದು ಅವ್ರಿಗೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಆದರೂ ಅವ್ರಿಗೆ ಎಲ್ಲ ಕೈ ಕಾಲು ಕಟ್ ಮಾಡ್ದಂಗೆ. ಅವ್ರ ಹತ್ರ ಯಾವ ಪ್ಲೇನ್ಸು ಇಲ್ಲ, ಪ್ಲೇನ್ಸ್ಗಳೆಲ್ಲ ಹಳೆ ಕಾಲದ, ಓಬಿರಾಯನ್ ಕಾಲದ ಪ್ಲೇನ್ಸ್ಗಳು.
ಓಕೆ ಹ್ಞೂ
ಅದರಲ್ಲಿ ಈ ಥರ ಒಂದು ಡ್ರೋನ್ಸ್ಗಳನ್ನ ಮಾಡಿಕೊಂಡು, that too so powerful, Shahed one thirty six ಅಂತ drones which can go two thousand kilometers and carry five hundred K Gs of weapons, ಆ ಥರ ಡ್ರೋನ್ಸ್ಗಳು ಮಾಡಿ ರಷ್ಯಾಗೆ ಸಪೋರ್ಟ್ ಮಾಡೋ ಅಂಥ ಶಕ್ತಿ ಬೆಳೆಸ್ಕೊಂಡಿದೆಯಲ್ಲ, that is really great.
ಹ್ಞೂ ಹ್ಞೂ correct ಹ್ಞೂ ಹ್ಞೂ Okay
ಆಮೇಲೆ they are also trained up to do three hundred ballistic missiles every month.
ಹ್ಞೂ ಹ್ಞೂ Okay
They have also gone for doing hypersonic missiles.
ಹ್ಞೂ ಹ್ಞೂ ಈಗ ಹಾಸ್ಪಿಟಲ್ಗೆ ಹೊಡೆದಿದ್ದು ಅದೇ ಅಂತ ಹೇಳ್ತಿದ್ದಾರೆ, ಹೈಪರ್ಸಾನಿಕ್ಗೆ.
Hypersonic missile ಅಂದರೆ ಹೈಪರ್ಸಾನಿಕ್ ಅಂದರೆ there are two types of hypersonic.
ಹ್ಞೂ ಹ್ಞೂ ಓಕೆ
ಒಂದು ಕ್ರೂಯಿಸ್ ಮಿಸೈಲ್ಸು, ಇನ್ನೊಂದು ಹೈಪರ್ಸಾನಿಕ್ ಗ್ಲೈಡ್ ಅಂತ ಬರುತ್ತೆ.
Okay
Hypers ballistic missiles hypersonic.
Okay
Hypersonic is nothing but five times the speed of sound.
Okay
ಅಂದರೆ sound thousand two fifty four kilometer ಅಂದರೆ ಆರು ಸಾವಿರದ ಕಿಲೋಮೀಟರ್ ಮೇಲ್ಗಡೆ ಬರೋ ಸೌಂಡ್ ಎಲ್ಲ ಹೈಪರ್ಸಾನಿಕ್.
ಓಕೆ
ಸೊ ಈ ಎರಡು ಹೈಪರ್ಸಾನಿಕ್ ಮಿಸೈಲ್ಸ್ ಅಲ್ಲಿ ಒಂದು ಗ್ಲೈಡ್ ವೆಹಿಕಲ್ ಅಂತಾರೆ.
ಹ್ಞೂ
ಅಂದ್ರೆ it goes above atmosphere, ಅಂದ್ರೆ ನೂರು ಕಿಲೋಮೀಟರ್ ಮೇಲ್ ಹೋಗಿ ತಿರ್ಗಾ ಕೆಳಗೆ ಬೀಳುತ್ತೆ. ಅದು ಬರಬೇಕಾದ್ರೆ ಗ್ಲೈಡ್ ತರ ಬರುತ್ತೆ and it can be manoeuvred.
ಓಕೆ ಹ್ಞೂ ಹ್ಞೂ
ಹೆಂಗ್ ಬೇಕಾದ್ರೂ ಚೇಂಜ್ ಮಾಡ್ಬೋದು ಡೈರೆಕ್ಷನ್. ಅದು ಯಾವ ಡೋಮ್ಗೂ ಸಿಗಲ್ಲ, ಐರನ್ ಡೋಮ್ಗೂ ಸಿಗಲ್ಲ, ಯಾವ ಡೋಮ್ಗೂ ಸಿಗಲ್ಲ.
ಓಕೆ ಓಕೆ ಹ್ಞೂ
ಅದನ್ನ ಯೂಸ್ ಮಾಡ್ತಾ ಇದ್ದಾರೆ.
Okay
That is where they have hit some of the, ನೀವು ಹೇಳ್ತಾರ hospitals.
Hospitals ಅಂತ. ಹ್ಞೂ
So that is the technology they are developing in ballistic missiles.
Okay ಹ್ಞೂ
So of course ನೀವು ಹೇಳ್ದಂಗೆ ಅದನ್ನ ಸ್ಟಾಪ್ ಮಾಡಬೇಕು ಅಂದ್ರೆ ಇವನ್ ಫಾರ್ಡೋ ಹೊಡೆದ್ರು they may come up again with the nuclear plant unless and until there is a regime change.
ಹ್ಞೂ okay
Shah ಇದ್ರಲ್ಲ, ಆ ಮೆಂಟಾಲಿಟಿಯನ್ನ ಬಂದು ಕೂಡ್ಸ್ಬೇಕು. ಅವ್ರ ಮಗ ಅಲ್ಲಿ ಕೂತಿದ್ದಾನೆ ಅಮೆರಿಕಾದಲ್ಲಿ, ಹೀಸ್ ಟೆಲಿಂಗ್ ನಾನು ಬಂದು ತಗೋತೀನಿ, ನಾನು ಬಂದು ತಗೋತೀನಿ ಅಂತ.
ಹ್ಞೂ
ವೆದರ್ ಇರಾನಿಯನ್ ಜನ ಒಪ್ಕೋತಾರ ಅವನ್ನ, ಘೋಷ ಮಾಡ್ತಾರ, ಇಲ್ಲ ಇವ್ರ ಮಗ ಬರ್ತಾನ, ಈ ರೆಜಿಮ್ ಚೇಂಜ್ ಏನಾಗತ್ತೆ ಗೊತ್ತಿಲ್ಲ.
ಆಗಲೇ ಉತ್ತರಾಧಿಕಾರಿ ಥರ ಘೋಷಣೆ ಮಾಡ್ದಂಗೆ ಇದೆ ಅಲ್ಲಿ. ಓಕೆ ಹ್ಞೂ ಓಕೆ.
ಇಲ್ಲ ಇರಾಕ್ ತರ ಇದನ್ನು ಹಾಳು ಮಾಡ್ಬಿಟ್ಟು ಬಿಟ್ಬಿಡ್ತಾರ, ಅದು ನನಗೆ ಗೊತ್ತಿಲ್ಲ.
ಹ್ಞೂ ಯಾರು ಗೆಲ್ಲಿಲ್ಲ, ಯಾರು ಗೆಲ್ಲಿಲ್ಲ, ಯಾರು ಸೋಲಿಲ್ಲ ಅಂತ ಹೇಳಿ.
ಡೆಮೋಕ್ರೆಟಿಕ್ ಅಂತ ಮಾಡ್ಬಿಟ್ಟು ಕೊನೆಗೆ ಇರಾಕ್ ಏನೂ ಆಗ್ಲಿಲ್ಲ, ಕೊನೆಗೆ ಅದು ಹೋಗ್ಬಿಡ್ತು, ಅದು ಕೊಟ್ಬಿಟ್ಟು ಹೋಗ್ಬಿಟ್ರು.
ಓಕೆ. ಈ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಕೊಟ್ಬಿಟ್ಟು ಹೋಗ್ಬಿಟ್ರು ಸರ್ ಅವರು.
ಆ ತರ ಇದನ್ನು ಏನಾರು ಮಾಡ್ಬಿಡ್ತಾರೋ ಅದು ಗೊತ್ತಿಲ್ಲ.
Okay, fine, final comments, final comments.
ಹಾಂ, ಇದು ಎಕ್ಸ್ಪೆರಿಮೆಂಟ್ ಅವ್ರು ಏನೋ ಟ್ರೈ ಮಾಡಿದ್ರು ಇರಾಕ್ದ ಮೇಲೆ, ಲಿಬಿಯಾದ ಮೇಲೆ, ಕರ್ನಲ್ ಗಡಾಫಿ ಅಂಡ್ ಸದ್ದಾಮ್ ಹುಸೇನ್ ಮೇಲೆ.
ಹಾಂ ಹ್ಞೂ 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 ಹ್ಞೂ
If they are planning on that scale, on that plan, I don't think so they will succeed.
ಹ್ಞೂ Khamenei ಮೇಲೆ. Okay
Iran is a different cup of tea.
Okay
So ನಾನು ವೆರಿ ಕಾನ್ಫಿಡೆಂಟ್ಲಿ ಹೇಳ್ತೇನೆ ಇವತ್ತು, ಇರಾನ್ಗೆ ಏನಪ್ಪ ಅಂದ್ರೆ you you ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ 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 ಓಕೆ ಹ್ಞೂ
ಆ್ಯಂಡ್ ಮೋರ್ ಎವರ್ ಇವರು ಟೆಕ್ನಾಲಜಿ ಬಗ್ಗೆ ಹೇಳ್ತಾ ಇದ್ರಲ್ಲ, ನೆಕ್ಸ್ಟು ಖಮೇನಿ ಅಂದ್ರೆ ಫಂಡಮೆಂಟಲಿಸ್ಟ್.
ಹ್ಞೂ ಓಕೆ
ಅವರೆಲ್ಲ ಲೇಡೀಸ್ಗೆ ಬುರ್ಕಾ ಗಿರ್ಕಾ ಇವೆಲ್ಲ ಕಲ್ಚರ್ ಎಲ್ಲ ತಂದಿದ್ದರು.
ಹ್ಞೂ
ಆದ್ರೂ ಅವರು I may hate that culture, ನೀವು ಸ್ಟ್ರಿಕ್ಟ್ಲಿ ಎನ್ಫೋರ್ಸ್ ಮಾಡೋದು, but when it comes to war, when it comes for the nation, I with you ಅಂತಕೊಂಡು ಇದೇ ಇವರು ಸಪೋರ್ಟ್ದಲ್ಲಿ ಬಂದಿದ್ದಾರೆ.
ಹ್ಞೂ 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 ಹ್ಞೂ
ನೀವು ಮೂರು ದೇಶದಲ್ಲಿ ನೋಡ್ರಿ, ಒಂದು ಅಮೇರಿಕಾ, ಒಂದು ಇಸ್ರೇಲ್, ಒಂದು ಇದ್ರಲ್ಲಿ.
ಓಕೆ
ಅಮೇರಿಕಾ ಮತ್ತು ಇಸ್ರೇಲ್ದಲ್ಲಿ ಅವ್ರ ಓನ್ ನೇಷನ್ದಲ್ಲಿ ಇದ್ ಇರಾನ್ದ ಜೊತೆಗೆ ಯಾಕೆ ಇಷ್ಟು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ವಿರುದ್ಧ ಪ್ರೊಟೆಸ್ಟ್ ನಡೆದಿದೆ.
ಹ್ಞೂ Okay
That thing is not there in Iran.
Okay
Iran people are united ನಾವು.
okay fine. Thank you, thank you Venkatesh Nayak sir, thank you Girish Linganna sir, thank you Subhash Hugar sir.
Thank you thank you.
ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ. ನೋಡೋಣ, ಈ ಒಂದು ವಾರ್ ಯಾರು ಕೂಡ ಇದನ್ನು ಇದು ಹೀಗೆ ನಡೆಯುತ್ತೆ, ಇವರೇ ಗೆದ್ದು ಬಿಡ್ತಾರೆ, ಇವರೇ ಸೋತು ಬಿಡ್ತಾರೆ ಅಂತ ಇಲ್ಲ. ಬಟ್ ವಾರ್ ಶುರುವಾಗುವ ಮೊದಲಿಗೆ ಇಸ್ರೇಲ್ ಒಂಥರ ಅಭೇದ್ಯ ಅಂತ ಏನಿತ್ತಲ್ಲ, ತಕ್ಕ ಮಟ್ಟಿಗೆ ಅದನ್ನು ಇರಾನ್ ಡ್ಯಾಮೇಜ್ ಮಾಡಿರೋದು ನಿಜ. ಇಸ್ರೇಲ್ಗೆ ಇನ್ ಟೈಮ್ ಅಮೆರಿಕದ ಸಪೋರ್ಟ್ ಸಿಗದೇ ಇದ್ದರೆ ಇನ್ನೂ ಬಿಗಡಾಯಿಸಬಹುದೇನೋ ಪರಿಸ್ಥಿತಿ.